ಆತ್ಮೀಯ ಮೂಡಬಿದ್ರೆ ಪ್ರದೇಶದ ಪ್ರಜ್ಞಾವಂತ ನಾಗರಿಕ ಮಹನೀಯರೇ, ಮಹಿಳೆಯರೇ, ತಾಯಂದಿರೇ, ಅಕ್ಕಂದಿರೆ, ಅಣ್ಣಂದಿರೇ, ಇವತ್ತು ನನಗೊಂದು ನಿಮ್ಮ ಘೋಷಣೆ ಕೇಳಿ ಒಂದು ಸಂಶಯ ಬಂತು, ಮೂಡಬಿದ್ರೆಯಲ್ಲಿ ರಾಮರಾಜ್ಯ ಇಲ್ವಾ ಅಂತ. ಎಲ್ಲ ಕಡೆ ರಾಮರಾಜ್ಯ ರಾಮರಾಜ್ಯ ಅಂತ ಹೇಳುವಾಗ ಮೂಡಬಿದ್ರೆಯಲ್ಲಿ ರಾಮರಾಜ್ಯ ಇರಬೇಕಾಗಿತ್ತಲ್ಲ, ನಮ್ಮ ಬೆಳ್ತಂಗಡಿಯಲ್ಲಂತೂ ಇಲ್ಲ, ಮೂಡಬಿದ್ರೆಲ್ಲ ಇರಬಹುದು ಅಂತ ಅನ್ಕೊಂಡು ಇಲ್ಲಿಗೆ ಬಂದ್ರೆ ಇಲ್ಲಿ ನಿಮ್ಮ ಬೇಡಿಕೆಗಳನ್ನು ನೋಡಿದಾಗ ಇಲ್ಲಿ ಕೂಡ ರಾಮರಾಜ್ಯ ಇಲ್ಲ. ಹಾಗಾದ್ರೆ ಎಲ್ಲಿದೆ ರಾಮರಾಜ್ಯ? ರಾಮರಾಜ್ಯ ಅಂದ್ರೆ ಏನು? ರಾಮರಾಜ್ಯ ಅಂದ್ರೆ ನಮ್ಮ ಕನ್ನೋಟದ ರಾಮರಾಜ್ಯ. ರಾಮರಾಜ್ಯ ಬರಬೇಕು ಅಂತೇಳಿ ಗಾಂಧಿಯಿಂದ ಹಿಡಿದು ಅಂಬೇಡ್ಕರ್ ಹಿಡಿದು ಎಲ್ಲರೂ ಹೇಳ್ತಾ ಇದ್ರು. ಸ್ವಾತಂತ್ರ್ಯ ಚಳವಳಿ ನಡೆದದ್ದೇ ಸುಂದರವಾದಂತಹ ನೆಮ್ಮದಿ ಬದುಕು ಇರುವಂತಹ ಒಂದು ಸುಂದರ ನಾಡನ್ನು ಕಟ್ಟಬೇಕು ಅಂತ ಹೇಳುವ ರೀತಿಯಲ್ಲಿ ನಮಗೆ ಸ್ವಂತ ಮನೆ ಬೇಕು, ಸ್ವಂತ ಉದ್ಯೋಗ ಬೇಕು, ಸ್ವಾಭಿಮಾನದ ಬದುಕು ಬೇಕು, ಬಡತನ ಇರಬಾರದು, ವಿಪರೀತ ಬೆಲೆ ಏರಿಕೆ ಇರಬಾರದು, ಎಲ್ಲವೂ ಕೂಡ ಒಳ್ಳೆ ರೀತಿಯಲ್ಲಿ ನಮಗೆ ನೆಮ್ಮದಿಯ ಬದುಕು ಕೊಡುವಂತ ವ್ಯವಸ್ಥೆಗೆ ನಾವು ರಾಮರಾಜ್ಯ ಅಂತ ಹೇಳೋದಂತ ಹೌದು ಅಂತಾದ್ರೆ ಮೂಡಬಿದ್ರೆಯಲ್ಲೂ ಇಲ್ಲ, ಇಡೀ ದೇಶದಲ್ಲೇ ಇಲ್ಲ, ಎಲ್ಲಿ ಕೂಡ ರಾಮರಾಜ್ಯದ ಪರಿಸ್ಥಿತಿ ಇಲ್ಲ. ಇವತ್ತು ಎಲ್ಲಿಗೆ ಹೋಗ್ಲಿಕ್ಕೂ ಧೈರ್ಯವೇ ಇಲ್ಲ. ಬೆಲೆ ಏರಿಕೆ ಆಗ್ತಾ ಇದೆ, ಬೆಲೆ ಏರಿಕೆ ಕಡಿಮೆ ಮಾಡಿ ಅಂತ ಹೇಳಿದ್ರೆ ಅದಕ್ಕೆ ತಯಾರಿಲ್ಲ. ಉದ್ಯೋಗ ಕೊಡಿ ಅಂತ ಹೇಳಿ ಈಗಾಗಲೇ ಮಾತಾಡೋರು ಎಷ್ಟೆಲ್ಲ ಹೇಳಿದ್ರು, ಕೊಡ್ಲಿಕ್ಕೆ ತಯಾರಿಲ್ಲ. ಯಾಕೆ ಅಂತ ಹೇಳಿದ್ರೆ ಈ ದೇಶವನ್ನು ನಿಮ್ಮ ಮೂಲಕ ನಿಮ್ಮ ಒಪ್ಪಿಗೆ ತೆಗೆದುಕೊಂಡು ನಿಮ್ಮ ಬಾಂಡ್ ತೆಗೆದುಕೊಂಡು ಲೂಟಿ ಮಾಡ್ಲಿಕ್ಕೆ ಅವಕಾಶ ಕೊಡಿ ಅಂತೇಳಿ ಅವರ ಅಧಿಕಾರಕ್ಕೆ ಹೋಗುದು. ಲೂಟಿ ಮಾಡ್ಲಿಕ್ಕೆ ನಾವು ಪ್ರತಿ ಐದು ವರ್ಷಕ್ಕೊಮ್ಮೆ ಅವರಿಗೆ ಎಂತದ್ದು ಬಾಂಡ್ ಕೊಡ್ತಾ ಇರ್ತೇವೆ, ಸೀಲ್ ಹಾಕಿ ಹಾ, ಮಾಡಿ ಮಾಡಿ ಇನ್ನೂ ಲೂಟಿ ಲೂಟಿ ಮಾಡಿ ಅಂತೇಳಿ. ಈ ರೀತಿಯಲ್ಲಿ ಲೂಟಿ ಮಾಡುವವರನ್ನೇ ನಾವು ಪದೇ ಪದೇ ಆಯ್ಕೆ ಮಾಡುವಂತ ಈ ದುಸ್ಥಿತಿಯಿಂದಾಗಿ ನಮಗೆ ಈ ಬದುಕು, ನಮಗೊಂದು ನಿವೇಶನ ಇಲ್ಲ, ಹತ್ತು ಮೂವತ್ತು ವರ್ಷ ಕಳೆದರೂ ಹಕ್ಕು ಪತ್ರ ಇಲ್ಲ, ಅಕ್ರಮ ಸಕ್ರಮ ಜಾರಿ ಆಗ್ತಾ ಇಲ್ಲ, ನಮ್ಮ ಮಕ್ಕಳಿಗೊಂದು ಉದ್ಯೋಗ ಇಲ್ಲ, ಬೀಡಿ ಕಾರ್ಮಿಕರಿಗೆ ಸರಿಯಾದ ಸಂಬಳ ಇಲ್ಲ, ಬಿಸಿ ಊಟದವರಿಗೆ ಸಂಬಳ ಏರ್ತಾನೆ ಇಲ್ಲ, ಯಾವುದಲ್ಲಿ ಕೂಡ. ಇಲ್ಲಿ ಸಹಕಾರಿ ಇಲಾಖೆ ಒಳಗೆ ಇದ್ದಾರೆ ಬೀಡಿ ಕಟ್ಟುವವರ, ಕೂಲಿ ಕಾರ್ಮಿಕರ, ಬಡ ರೈತರ ಮಕ್ಕಳು, ಅವರು ಕಾಂಟ್ರಾಕ್ಟ್ ಬೇಸಿಸ್, ಅವರಿಗೆ ಸರಿಯಾದ ರೀತಿಯಲ್ಲಿ ಭದ್ರತೆ ಇರುವಂತಹ ಉದ್ಯೋಗ ಇಲ್ಲ. ಯಾಕೆ ಈ ರೀತಿ ಆಗ್ತಾ ಇದೆ? ಅವತ್ತು ರಾಮಾಯಣದಲ್ಲಿ ರಾಮರಾಜ್ಯ ಬರಬಾರದು ಅಂತೇಳಿ ಮಂಥರೆ ಅಂತೇಳಿ ಉಳಿದ್ಲು ರಾಮರಾಜ್ಯ ತಪ್ಪಿಸ್ಲಿಕ್ಕೆ. ಈಗ ಯಾರು ಮಂಥರೆಗಳು? ಈಗಲೂ ಮಂಥರೆ ಇರ್ಬೇಕಲ್ಲ, ಇಂಥವರೇ ಅವರಿಗೆ ಬೇಕಾದದ್ದೇ. ಮಂಥರೆ ಬುದ್ಧಿ ಇರುವಂತವರೇ ರಾಜ ಆಗಬೇಕು, ಮುಖ್ಯಮಂತ್ರಿ ಆಗಬೇಕು, ಪ್ರಧಾನಮಂತ್ರಿ ಆಗಬೇಕು ಅಂತ ಹೇಳುವಂತ ರೀತಿ ದೃಷ್ಟಿಕೋನ ಇರುವಂತ ಮಂಥರೆಗಳು ತುಂಬಿದಂತ ಊರಿನಲ್ಲಿ ಹೇಗೆ ಕೈ ಕೈ ಮಂಥರೆಯ ಮಾತುಗಳನ್ನು ನಂಬಿ ರಾಮನನ್ನು ಕಾಡಿಗೆ ಕಳಿಸಲಿಕ್ಕೆ ಸಹಕಾರಿಯಾದ್ಲೋ, ಅದೇ ರೀತಿ ನಾವೆಲ್ಲರೂ ಕೂಡ ಈ ಮಂಥರೆಯಂತ ದಾರಿ ತಪ್ಪಿಸುವವರ ಮಾತನ್ನು ನಂಬಿ ನಮ್ಮ ಬದುಕನ್ನು ವನವಾಸ ತಗೊಂಡೊಯ್ತಾ ಇದ್ದೇವೆ. ಆ ಶಕುನಿ ಅಂತವರು ಮಹಾಭಾರತದಲ್ಲಿ ಶಕುನಿ ಶಕುನಿ ಎಂತ ಮಾಡ್ತಾನೆ? ಮೋಸ ಮಾಡ್ತಾನೆ. ಶಕುನಿಯ ಮೋಸಕ್ಕೆ ಬಲಿಯಾಗಿ ದುರಾಡಳಿತ, ಕೌರವನ ಆಡಳಿತ ನಡೀತದೆ. ಆದರೆ ಶಕುನಿಯಿಂದಾಗಿ ಕೌರವನ ಆಡಳಿತ ಸಿಕ್ಕಿರಬಹುದು, ಮಂತ್ರದಿಂದಾಗಿ ರಾಮನ ಆಡಳಿತ ತಪ್ಪಿರಬಹುದು. ಆದ್ರೆ ಇವತ್ತು ನಮಗೆಲ್ಲ ತಿಳುವಳಿಕೆ ಇದ್ದು ಕೂಡ ನಾವೇ ಮಂತರಂತವರಿಗೆ ಬೆಂಬಲ ಕೊಟ್ಟು ಮಂತ್ರ ಹೇಳಿದಂತ ವ್ಯಕ್ತಿಗೆ ಅಧಿಕಾರವನ್ನು ಕೊಡ್ತಾ ಇದ್ದೇವೆ. ಶಕುನಿ ಮೋಸ ವಂಚನೆ ನಿರಂತರವಾಗಿ ನಡೀತಾ ಇದೆ. ನಮಗೆ ಗೊತ್ತು, ನಾನು ಹುಟ್ಟಿ ಇಷ್ಟು ಸಮಯ ಆಯ್ತು, ನಾನು ಇಷ್ಟು ಸರಿ ಓಟು ಕೊಟ್ಟೆ, ಯಾವ ಓಟು ಕೊಟ್ಟರು ಕೂಡ ವ್ಯಕ್ತಿ ಬದಲಾದ್ರೂ ಕೂಡ ನೀತಿ ಬದಲಾಗ್ತಾ ಇಲ್ಲ. ಅದೇ ಪಕ್ಷಗಳು ನಮ್ಮನ್ನು ಸುಲಿಗೆ ಮಾಡ್ತಾ ಇವೆ. ಯಾಕೆ ನಮಗೆ ಅರ್ಥ ಆಗ್ತಾ ಇಲ್ಲ? ನಾವು ಯಾಕೆ ಪದೇ ಪದೇ ಈ ಒಂದು ಹೊಂಡಕ್ಕೆ ಬೀಳ್ತಾ ಇದ್ದೇವೆ? ನಾವು ಯಾವುದಲ್ಲೂ ಕೂಡ ಭಯೋತ್ಪಾದಕರು, ಲೂಟಿಕೋರರು, ಉಗ್ರಗಾಮಿಗಳು ಅಂದ್ರೆ ಬೇರೆ ಯಾರು ಅಲ್ಲ, ನಮ್ಮ ಬದುಕನ್ನು ಕೊಂದು ತಿಂತಾರಲ್ಲ ಅವರೇ ನಿಜವಾದ ಲೂಟಿಕೋರರು. ನಮ್ಮ ಬದುಕಿಗೆ ಗಂಡಾಂತರ ತರ್ತಾರಲ್ಲ, ನಿರುದ್ಯೋಗ ತರ್ತಾರಲ್ಲ, ಬೆಲೆ ಏರಿಕೆ ಮಾಡ್ತಾರಲ್ಲ, ನಿಮ್ಮಷ್ಟು ದೊಡ್ಡ ಭಯೋತ್ಪಾದಕರು, ನಿಮ್ಮಷ್ಟು ದೊಡ್ಡ ಉಗ್ರಗಾಮಿಗಳು ಬೇರೆ ಇಲ್ಲ. ಅದರಿಂದಾಗಿ ನಮ್ಮ ಊರಿಗೆ ಭಯೋತ್ಪಾದಕ ದಾಳಿ ಆಗುದು. ಯಾಕಂದ್ರೆ ಬೆಂಬಲಕ್ಕೆ ನೀವೇ ಇದ್ದೀರಲ್ವಾ? ನಮ್ಮ ಬದುಕನ್ನು ಅರ್ಧ ತೆಗೆಯೋರು ನೀವು, ಜೀವ ತೆಗೆಯೋರು ಅವರು. ಅಂತೂ ನಮಗೆ ಬದುಕಲಿಕ್ಕೆ ಅವಕಾಶ ಇಲ್ಲ ಇಲ್ಲಿ. ಈ ರೀತಿಯಲ್ಲಿ ಇವತ್ತು ನಮ್ಮ ದೇಶದ ದುರಾಡಳಿತ ನಡೀತಾ ಇದೆ. ಇವತ್ತು ಮೈಕ್ರೋ ಫೈನಾನ್ಸ್ ವಿಚಾರ ಒಂದು ಎರಡು ವಿಷಯ ಹೇಳ್ತೇನೆ ನಾನು, ಮತ್ತೆ ವಸಂತ ಆಚಾರ್ಯರು ಇದ್ದಾರೆ, ಬಾಕಿ ವಿಚಾರಗಳು ಜಾಸ್ತಿ ಮಾತಾಡಲಿಕ್ಕೆ. ಮೈಕ್ರೋ ಫೈನಾನ್ಸ್ ಯಾಕೆ ನಾವು ಸಾಲಕ್ಕೆ ಬಲಿಯಾದೆವು? ಈಗಾಗಲೇ ಯಾದವ್ ಶೆಟ್ಟರ್ ಮಾತಾಡೋದು ಹೇಳಿದ್ರು. ನಮಗೆ ನಮ್ಮದೇ ಬ್ಯಾಂಕ್, ನಮ್ಮ ಸರ್ಕಾರಿ ಬ್ಯಾಂಕ್ಗಳು ಸಾಲ ಕೊಡುದಿಲ್ಲ ಅಂತ ಆದಾಗ ಯಾವ ರೀತಿಯಲ್ಲೂ ಆಗ್ಬೋದು. ನಮಗೆ ಸಾಲ ಬೇಕು. ನಾವು ಯಾರು ಕೂಡ ಶೋಕಿ ಶೋಕಿಗಾಗಿ ಸಾಲ ಮಾಡಲಿಲ್ಲ. ನಮ್ಮ ಮಕ್ಕಳನ್ನು ಸಾಕ್ಲಿಕ್ಕೆ, ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ನಮ್ಮ ಮಕ್ಕಳ ಮದುವೆಗೆ, ನಮ್ಮ ಮನೆ ಕಟ್ಟಲಿಕ್ಕೆ, ನಮಗೆ ವ್ಯವಸ್ಥೆಗೆ ಅನಿವಾರ್ಯವಾಗಿ ಸಾಲ ಸಾಲ ತೆಗೆಯುವಂತ ದುಸ್ಥಿತಿ ತಂದವರು ಯಾರು? ಅದೇ ಮಂತರೆ ಕಳಿಸಿಕೊಟ್ಟಂತ ಆಡಳಿತ, ಅದೇ ಶಕುನಿ ಅಂತರ ಆಡಳಿತ. ಗೆದ್ದು ಬಂದಿದ್ದಾರೆ. ಹೇಳ್ತಾರೆ ನಾನು ಬಿಜೆಪಿ, ನಾನು ಕಾಂಗ್ರೆಸ್ ಅಂತ ಹೇಳಿ. ಇಬ್ರು ಕೂಡ ಒಂದೇ ರೀತಿಯಲ್ಲಿ ನಮ್ಮ ಬದುಕಿನ ಲಾಭ ಮಾಡಿಕೊಟ್ರೆ ನೀವು ನೀವು ರಾಮರಾಜ್ಯ ತಂದ್ರ ಇಲ್ಲ. ಹಾಗಿರುವಾಗ ನಮಗೆ ಸಾಲ ಮಾಡುವಂತ ಅನಿವಾರ್ಯ ತಂದಿಕ್ಕಿದ್ದೀರಿ. ಉದ್ಯೋಗ ಇಲ್ಲ, ಸಂಬಳ ಇಲ್ಲ, ಆದ್ರೆ ಸಾಲವನ್ನು ದುರುಪಯೋಗ ಮಾಡ್ತಾ ಇದ್ದೀರಿ. ವಿಪರೀತ ಬಡ್ಡಿ ಹಾಕೊಂಡು ನಮಗೆ ಇನ್ನು ಕಟ್ಲಿಕ್ಕೆ ಆಗದಂತ ಪರಿಸ್ಥಿತಿ ತಂದಾಗ ನಾವೇನ್ ಮಾಡಬೇಕು? ತೆಗೆದುಕೊಂಡ ಹಣ ಮೂವತ್ತು ಸಾವಿರ ಆದ್ರೆ ಅರವತ್ತು ಸಾವಿರ ಕಟ್ಟಿದ್ರು ಸಾಲ ಮುಗಿದಿಲ್ಲ. ಈ ರೀತಿಯ ಪರಿಸ್ಥಿತಿಯಲ್ಲಿ ಮಹಿಳೆಯರು ಒದ್ದಾಡ್ತಾ ಇರುವಂತ ಪರಿಸ್ಥಿತಿ ಸರ್ಕಾರ ಕಾಣ್ತಾ ಇಲ್ಲ. ಆಯ್ತು, ಈಗ ಸಿದ್ದರಾಮಯ್ಯ ಸರ್ಕಾರ ಅಂತದ್ದು ಒಂದು ಕಾನೂನು ಮಾಡಿತ್ತು, ಯಾವುದು ಮನೆ ಮನೆಗೆ ಬರದಂತ ತಡಿತೆ ಅಂತ ಹೇಳ್ಕೊಂಡು. ನನಗೆ ಗೊತ್ತಿಲ್ಲ ಯಾವ ಮನೆಗೆ ಬಂದಿದ್ದಾರೆ ಪೊಲೀಸರು, ಪೊಲೀಸರಿಗೆ ಫೋನ್ ಮಾಡಿ ಹೇಳಿದ್ರು ಕೂಡ, two double one double one ಟೂಗೆ phone ಮಾಡಿದ್ರು ಕೂಡ ಪೊಲೀಸ್ ಬರೋದು ಕಾಣುದಿಲ್ಲ. ಯಾಕೆ ಇದು ಮನೆ ಮನೆಗೆ ಬರೋದು? ನಮ್ಮ ಸಂವಿಧಾನ ವಿರೋಧಿ ಕ್ರಮ ಅದು. ಸಂವಿಧಾನಬದ್ಧ ಕರ್ತ ಹಕ್ಕು ನಮ್ದುಂಟು. ವ್ಯಕ್ತಿ ಗೌರವವನ್ನು ಚ್ಯುತಿ ತರುವಂತದ್ದು ಸಂವಿಧಾನ ದ್ರೋಹ. ನಮ್ಮ ವ್ಯಕ್ತಿತ್ವಕ್ಕೆ ನಾನು ಕೆಲಸ ಮಾಡೋನಿಗೆ ಬರ್ತಾರೆ, ನನ್ನ ಮನೆಗೆ ಬರ್ತಾರೆ, ಅವಮಾನ ಮಾಡ್ತಾರೆ. ಈ ರೀತಿಯಲ್ಲಿ ಇವತ್ತು ಮೈಕ್ರೋ ಫೈನಾನ್ಸ್ ಸಮಸ್ಯೆ ಅಂದ್ರೆ ಸ್ವಸಹಾಯ ಗುಂಪಿನ ಹೆಸರಲ್ಲಿ ಕೂಡ ಬೇರೆ ಬೇರೆ, ಅದು ಧರ್ಮಸ್ಥಳ ಆಗಿರ್ಬೋದು ಅಥವಾ ಇನ್ನು ಬೇರೆ ಬೇರೆ ಹೆಸರುಗಳಲ್ಲಿರುವಂತಹ ಗುಂಪುಗಳಾಗಿರ್ಬೋದು, ಎಲ್ಲರೂ ಕೂಡ ಇವತ್ತು ಮನೆ ಮನೆ ಬರ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಯಾಕೆ ನಮ್ಮ ವ್ಯಕ್ತಿ ಗೌರವಕ್ಕೆ ಚ್ಯುತಿ ತರ್ತೀರಿ? ಯಾಕೆ ನೀವು ಆಡ ತಾಲೂಕು ಆಡಳಿತ ಸುಮ್ಮನೆ ಕೂತ್ಕೊಳ್ತಾ ಇದೆ, ಪೊಲೀಸ್ ಆಡಳಿತ ಯಾಕೆ ಸುಮ್ಮನೆ ಕೂತ್ಕೊಳ್ತಾ ಇದೆ? ಕಣ್ಣೆದುರು ನಡೀತಾ ಇದೆ. ಸ್ವಸಹಾಯ ಗುಂಪಿನ ಹೆಸರಲ್ಲಿ ಕೂಡ ಮೈಕ್ರೋ ಸಾಲಗಳಾಗ್ತಾ ಇದೆ. ಇವತ್ತು ಬೇಕಾದಷ್ಟು ಲೂಟಿ ಆಗ್ತಾ ಇದೆ. ಸಾಲ ವಸೂಲಾತಿ ಮಾತ್ರ ಅಲ್ಲ, ಬೇರೆ ಬೇರೆ ರೀತಿಯಲ್ಲಿ ನಮ್ಮಿಂದ ಹಣ ವಸೂಲಾಗ್ತಾ ಇದೆ. ನಮ್ಮ ರಕ್ತ ಹೀರಿದ್ರೆ ಮಾತ್ರ ನಮಗೆ ದುಡ್ಡು ಮಾಡ್ಲಿಕ್ಕೆ ಆಗುದು ಅಂತ ಹೇಳುವಂಥದ್ದು ಅವರಿಗೆ ಗೊತ್ತುಂಟು, ನಮಗೆ ಗೊತ್ತಿಲ್ಲ. ನಾವೆಲ್ಲರೂ ಕೂಡ ದುಡಿಯೋರು. ನಾವು ದುಡಿಯದೇ ಇದ್ರೆ ಸಂಪತ್ತಾಗ್ತದ, ದುಡ್ಡು ಆಗ್ತದ, ಆಸ್ತಿ ಆಗ್ತದ? ಏನಿಲ್ಲ. ಅಂದ್ರೆ ನೀವು ಬೇಕು, ನೀವು ಬೇಕು, ನಿಮ್ಮಲ್ಲೇ ಇರುವುದು. ನಿಮ್ಮಷ್ಟು ದೊಡ್ಡ ಬ್ಯಾಂಕ್ಗಳು ಈ ದೇಶದಲ್ಲಿ ಬೇರೆ ಯಾರೂ ಇಲ್ಲ. ಖಾಲಿ ಈಗ ಯಾರೋ ಶೆಟ್ಟರು ಮಾತಾಡೋದು ಹೇಳಿದ್ರು, ಬ್ಯಾಂಕಲ್ಲಿರೋ ಹಣ ಎಲ್ಲ ನಿಮ್ದು, ಬಡವರದ್ದು, ದುಡಿಯೋರದ್ದು ಅಂತೇಳಿ. ಅವರು ಬ್ಯಾಂಕಲ್ಲಿ ಇಡುವುದಿಲ್ಲ, ಆ ಬ್ಯಾಂಕ್ ಅವರಿಗೆ ಬಡ್ಡಿ ಕೊಡುವುದಿಲ್ಲ. ಈ ಬ್ಯಾಂಕ್ ದೊಡ್ಡ ಬಡ್ಡಿ ಬರ್ತದೆ. ಅವರು ಹಣ ಇಡುವ ಇಲ್ಲಿ ಈ ಬ್ಯಾಂಕ್ಗಳಲ್ಲಿ. ಅದು ಮೈಕ್ರೋ ಫೈನಾನ್ಸ್ ಅಲ್ಲಿ ಹೆಸರು ಇರ್ಬೋದು, ಸ್ವಸಹಾಯ ಗುಂಪುಗಳ ಮೂಲಕ ಇರ್ಬೋದು, ಬೀಡಿ ಕಾರ್ಮಿಕರಿಗೆ ಎಲೆ ತಂಬಾಕು ಕೊಡುವ ಹೆಸರಲ್ಲಿ ಇರ್ಬೋದು. ನೂರು ನೂರ ಇಪ್ಪತ್ತು ರೂಪಾಯಿ ಎಲೆ ತಂಬಾಕು ಕೊಟ್ಟರೆ ಸಾವಿರದ ಎಂಬತ್ತು ರೂಪಾಯಿ ಬೀಡಿ ಮಾಡಿ ಕೊಡ್ತೀರಿ ನೀವು. ಒಂದ್ ಸಾವಿರ ಬೀಡಿಗೆ ಸಾವಿರ ಎಂಬತ್ತಿಗೆ ಮಾರ್ತಾರೆ. ಅಂದ್ರೆ ಎಲ್ಲವೂ ಕೂಡ ಒಳ್ಳೆ ರೀತಿಯ ಬಡ್ಡಿ ಕೊಡುವಂಥದ್ದು, ಒಳ್ಳೆ ಆದಾಯ ಇರುವಂತದ್ದು, ಈ ದುಡಿಯುವ ಜನ ಅಂತ ಹೇಳುವಂಥದ್ದನ್ನು ಅವರೇ ಅರ್ಥ ಮಾಡ್ಕೊಂಡಿದ್ದಾರೆ. ಆದ್ರಿಂದ ಈ ಎತ್ತಿನ ಕೆಂಬಾವುಟ ಎಲ್ಲಿವರೆಗೆ ನಾವು ನ್ಯಾಯ ಸಿಗುವಲ್ಲಿವರೆಗೆ ಮುಂದುವರಿತೇವೋ ಅಲ್ಲಿವರೆಗೆ ಅವರಿಗೆ ಭಯ ಇರ್ತದೆ, ನಮ್ಮ ಮೇಲೆ ಒಂದು ಗೌರವ ಇರ್ತದೆ. ಇವರನ್ನು ಮುಟ್ಟಿದ್ರೆ ನಮಗೆ ತೊಂದರೆ ಇದೆ ಅಂತ ಹೇಳೋ ಭಯ ಅವರಿಗೆ ನಿರಂತರವಾಗಿರ್ತದೆ. ನಮ್ಮ ಬೆಲೆ ಏರಿಕೆಯನ್ನು ತಡಿಬಹುದು, ಮನೆ ನಿವೇಶನ ಪಡ್ಕೊಳ್ಬಹುದು, ಹಕ್ಕು ಪತ್ರ ಪಡ್ಕೊಳ್ಬಹುದು, ಅಕ್ರಮ ಸಕ್ರಮ ಪಡ್ಕೊಳ್ಬಹುದು, ನಿರುದ್ಯೋಗ ವಿರುದ್ಧ ಸರಿ ಎತ್ತಬಹುದು. ಮನೆ ಮನೆಗೆ ಬಂದು ಟಾರ್ಚರ್ ಕೊಡುವಂತ ಈ ದಂಧೆಕೋರರ, ಲೇವಾದೇವಿಯವರ, ಬಡ್ಡಿಗಾರರ ತಡಿಬಹುದು ಅಂತ ಹೇಳುವಂಥದ್ದು ಕೂಡ ನಮಗೆ ಗೊತ್ತಿರಬೇಕು. ಆದ್ರಿಂದ ಈ ಬಾವುಟಕ್ಕಿರುವಂತಹ ಗೌರವ ನಮಗಿದೆ, ನಮಿಂದ ಸಹ ಅವ್ರಿಗೆ ಗೊತ್ತುಂಟು. ಇದನ್ನು ಮುಟ್ಟಿದ್ರೆ ಜಾಗ್ರತೆ ಅಂತ, ಮುಟ್ಟಿದ್ರೆ ನಮ್ಮನ್ನು ಬಿಡುದಿಲ್ಲ ಅವರನ್ನು ಗೊತ್ತುಂಟು. ಅದಕ್ಕೆ ಈ ಬಾವುಟಕ್ಕೆ ಅವರೇ ಬರ್ತಾರೆ, ಆದ್ರೆ ನಮಗೆ ಗೌರವ ಬರಬೇಕು ಜಾಸ್ತಿ. ನಾವು ಹಳ್ಳಿ ಹಳ್ಳಿಯಲ್ಲಿ, ಗಲ್ಲಿ ಗಲ್ಲಿಯಲ್ಲಿ ಈ ಬಾವುಟ ಹಿಡ್ಕೊಂಡು ನಿಮಗೆ ತಕ್ಕ ಪಾಠ ಕಲಿಸ್ತೇವೆ ಅಂತ ಹೇಳೋ ರೀತಿಯಲ್ಲಿ ನಾವು ಎಚ್ಚರಿಕೊಳ್ಳಿಕ್ಕೆ ಸಾಧ್ಯ ಆಗಬೇಕು. ಇವತ್ತು ನಮಗೆ ಗೊತ್ತುಂಟು, ಈ ಬದುಕಿಗೆ ಗಂಡಾಂತರವಾದಂತ ಸಮಸ್ಯೆಗಳಾದಂತ ಈ ಬದುಕಿಗೆ ಯಾರು ಕಾರಣ ನನಗೆ ಗೊತ್ತಿಲ್ಲ.
ನಮ್ಮ ಬಾರಿ ಪ್ರೀತಿಯ ಪ್ರಧಾನಮಂತ್ರಿ ಇದ್ದಾರೆ, ನಮ್ಮ ಪ್ರೀತಿಯ ಸಿದ್ದರಾಮಯ್ಯ, ಅಲ್ಲಿ ನರೇಂದ್ರ ಮೋದಿ ಇದ್ದಾರೆ. ಅವರೆಲ್ಲ ನಮ್ಮ ಪರವಾಗಿದ್ದವರು, ನಮಗೆ ಗೊತ್ತಿಲ್ಲ. ಅವ್ರೇನ್ ಮಾಡ್ತಾರೆ ನೋಡಿ, ನಿಮ್ಮೆಲ್ಲ ಸಮಸ್ಯೆಗಳನ್ನು ಶತ್ರುವನ್ನು ಈ ಗದ್ದೆಯಲ್ಲೆಲ್ಲ ಹಾಕ್ತಾರಲ್ಲ ಬೆದರುಗೊಂಬೆ, ಕಾಡು ಪ್ರಾಣಿಗಳು ಬರದ ಹಾಗೆ, ಇದು ಪಕ್ಷಿಗಳು ಬಂದು ನಮ್ಮ ಉತ್ಪತ್ತಿ ಬೆಳೆಯನ್ನೆಲ್ಲ ಹಾಳು ಮಾಡುವ ಹಾಗೆ ಬೆದರುಗೊಂಬೆ ಹಾಕ್ತಾರೆ. ಅದೇ ರೀತಿಯಲ್ಲಿ ಇವತ್ತು ನಮ್ಮನ್ನು ಕೂಡ ಅದೇ ರೀತಿಯ ಕಾಡು ಪ್ರಾಣಿಗಳ ರೀತಿ, ಮನುಷ್ಯರಲ್ಲದ ರೀತಿಯಲ್ಲಿ ನಮಗೊಂದು ಬೆದರುಗೊಂಬೆ ಮಾಡಿರ್ತಾರೆ. ನೋಡಿ ನೋಡಿ ನೋಡಿ, ನಿಮ್ಮ ಬದುಕಿಗೆ ಹಾಳು ಹಾಳು ಮಾಡಿದವರು ಅವ್ರಿಗೆ ನಾವು ಹೊಡಿತಾ ಇದ್ದೇವೆ, ಹಲಾಲ್ ಹೆಸರು ಹೊಡಿತಾ ಇದ್ದೇವೆ, ಹಿಜಾಬ್ ಹೆಸರು ಹೊಡಿತಾ ಇದ್ದೇವೆ, ಭಯೋತ್ಪಾದಕರು ಅಂತೇಳಿ ಹೊಡಿತಾ ಇದ್ದೇವೆ, ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ಹೊಡಿತಾ ಇದ್ದೇವೆ. ಚಪ್ಪಾಳೆ ತಟ್ಟಿಯನ್ನು ಖುಷಿಯಲ್ಲಿರಿ, ನಿಮ್ಮ ಬದುಕಿಗೆ ನಾವು ರಕ್ಷಕರು ನಾವು ಅಂತೇಳಿ ನಮ್ಮ ಹೊಟ್ಟೆಗೆ ಅವರು ಹೊಡಿತಾರೆ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ನಮ್ಮೊಳಗೆ ತುಂಡು ತುಂಡು ಮಾಡ್ಲಿಕ್ಕೆ ಮಾತ್ರ ಆ ಬೆದರು ಬಂದಂತ ತೋರಿಸಿ ನಿಮ್ಮ ಶತ್ರು ಮುಸಲ್ಮಾನರು ಅಂತ ಹೇಳಿ ಮುಸಲ್ಮಾನರ ಹೊಟ್ಟೆಗೂ ನಮ್ಮ ಹೊಟ್ಟೆಗೂ ಒಟ್ಟಿಗೆ ಹೊಡಿತಾ ಇದ್ದಾರೆ. ನರೇಂದ್ರ ಮೋದಿ ಅವರೇ, ನೀವು ನಿಮ್ಮ ಲೆಕ್ಕದಲ್ಲಿ ಯಾರು ಹಿಂದೂಗಳೇ ಇಲ್ಲ ಮೂಡಬಿದ್ರೆಯಲ್ಲಿ, ಯಾಕಂದ್ರೆ ಇಲ್ಲಿ ಸಮಸ್ಯೆ ಇಲ್ಲಲ್ಲ ಅವರ ಲೆಕ್ಕದಲ್ಲಿ. ನೀವೀಗ ಬೇಡಿಕೆ ಇಟ್ಟು ಘೋಷಣೆ ಹಾಕ್ತೀರಿ, ನಿಮಗೆ ನಿವೇಶನ ಇಲ್ಲ, ಹಕ್ಕು ಪತ್ರ ಇಲ್ಲ, ನೀವು ಉದ್ಯೋಗ ಇಲ್ಲ ಎಲ್ಲ ಹೇಳ್ತೀರಿ. ಹಾಗಿದ್ರೆ ನರೇಂದ್ರ ಮೋದಿ ಅವರ ಲೆಕ್ಕ.